Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಅನ್ನಿಸ್ತೀನಿ. ನಾವು ಚೆನ್ನಾಗಿದ್ದೇವೆ. ಇವತ್ತು ಸಿಂಪಲಾಗಿ ಒಂದು ಜ್ಯೂಸ್ ಮಾಡ್ಕೊಳ್ತೇನೆ. ಅಂದರೆ ವೈಟ್ ಆಗಲಿಕ್ಕೆ ಸ್ವಲ್ಪ ಡಯಟ್ ಮಾಡೋರಿಗೆ ತುಂಬ ಇದು ಬೆಸ್ಟ್ ಜ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಕೂದಲು ಬೆಳೀಲಿಕ್ಕೆ ತುಂಬ ಒಳ್ಳೆಯದು. ಆರೋಗ್ಯಕ್ಕೆ ಸಹ ಬ್ಲಡ್ಡು ಇಲ್ದವರಿಗೆ ಸ್ವಲ್ಪ ಬ್ಲಡ್ಡು ಕವರ್ ಮಾಡಲಿಕ್ಕೆ ಸಹ ತುಂಬ ಒಳ್ಳೆಯದು. ಇದು ನೋಡಿ ನೆಲ್ಲಿಕಾಯಿ, ಇದು ಕೂದಲು ಬೆಳೀಲಿಕ್ಕಂತೂ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸೊ ಕ್ಯಾರೆಟು ಹಾಗೂ ಬೀಟ್ರೂಟು ಹಾಗೂ ಕರಿ ದ್ರಾಕ್ಷಿ ನೋಡಿ ಇದು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಎಲ್ಲ ಮೇಲ್ಗಡೆ ಸಿಪ್ಪೆ ತೆಗೆದು ವಿಟಮಿನ್ ಸಿ, ಡಿ, ಫೈಬರು ಎಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಜ್ಯೂಸ್ ಮಾಡಿ ಕುಡಿದ್ರೆ ತುಂಬ ಬ್ಲಡ್ಡು ತುಂಬ ಕವರ್ ಆಗುತ್ತೆ. ಯಾರಿಗಾದರೂ ಬ್ಲಡ್ಡು ಸ್ವಲ್ಪ ಹಾಗೆ ಹೀಗೆ ಡಯಟ್ ಮಾಡಲಿಕ್ಕೆ ಹೇಳ್ತಾರಲ್ಲ ಡಾಕ್ಟರ್ಸ್ ಕೂಡ, ಗರ್ಭಿಣಿಯರಂತೂ ತುಂಬ ಒಳ್ಳೆ ಜ್ಯೂಸ್ ಅಂತಲೇ ಹೇಳ್ಬೋದು. ಹೊರಗಡೆ ಕೆಮಿಕಲಿಂದ ಬೇಡ. ಸೊ ಇದರಿಂದ ನಾವು ಬೆಸ್ಟ್ ಜ್ಯೂಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಮಗೆ ತುಂಬ ವೈಟ್ ಆಗಬೇಕು, ನಾವು ಯಾವ ಥರ ಎಲ್ಲ ಜ್ಯೂಸ್ ಕುಡಿಬೋದಪ್ಪ ಅಂದರೆ ನಾನು ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ಬೆಸ್ಟ್ ಜ್ಯೂಸ್ ಬೆಳಿಗ್ಗೆ ಮಾರ್ನಿಂಗ್ ತೊಗೊಳ್ಬೇಕಿದು. ಊಟ ಖಾಲಿ ಹೊಟ್ಟೆಯಲ್ಲಿ ಮತ್ತು ನೈಟು 2 ಟೈಮ್ ತಗೊಂಡ್ರೆ ಪರವಾಗಿಲ್ಲ, ತುಂಬ ಕೆಲಸ ಮಾಡುತ್ತೆ ಫ್ರೆಂಡ್ಸ್. 1 ಮಂತು ಸಾಕು, ನೀವು ಟ್ರೈ ಮಾಡಿ. ಶುಗರು, BP ಎಂಥ ರೋಗ ಎಲ್ಲ ಕಂಟ್ರೋಲ್ ಆಗುತ್ತೆ ಇದರಿಂದ. ಇದು ಬೆಸ್ಟ್ ಅಂತಲೇ ಹೇಳ್ತೀನಿ. ನೋಡಿ, ಫಸ್ಟ್ ಇದನ್ನೆಲ್ಲ ಮೇಲ್ಗಡೆ ಸಿಪ್ಪೆ ತೆಗೆದು ಇದು ಮಾಡ್ಕೊಳ್ಳೋಣ ಕ್ಲೀನಾಗಿ. ನೋಡಿ, ನಾನು ಇಷ್ಟೊಂದು ಕಟ್ ಮಾಡಿ ಇಟ್ಟಿದ್ದೀನಿ. ಬೀಟ್ರೋಟು ಮತ್ತು ಕ್ಯಾರೆಟು. ಕ್ಯಾರೆಟು ತುಂಬ ಒಳ್ಳೆಯದು ಕಣ್ಣಿಗೆ, ಹಾಗೂ ನೆಲ್ಲಿಕಾಯಿ ಕೂದಲು ಬೆಳೀಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೂ ದ್ರಾಕ್ಷಿ ನೋಡಿ, ಕಪ್ಪು ದ್ರಾಕ್ಷಿ ಬರುತ್ತಲ್ಲ, ಇದನ್ನು ತೊಗೊಂಡಿದ್ದೀನಿ. ಇದು ಸಹ ಸ್ವಲ್ಪ ನಮಗೆ ಬ್ಲಡ್ ಕವರ್ ಆಗುತ್ತೆ ಮತ್ತು ಸ್ವಲ್ಪ ಫೇಸಲ್ಲಿ ಸ್ವಲ್ಪ ಗ್ಲೋನೆಸ್ ಕೊಡುತ್ತೆ. ಹಾಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಖಾಲಿ ಇದ್ರದ್ದು ಜ್ಯೂಸ್ ಮಾಡಿ ಕುಡಿದ್ರೂ ಸಹ ತುಂಬ ಒಳ್ಳೆಯದು. ಹಾಗೆ ನಾನು ಜ್ಯೂಸ್ ಮಾಡ್ಕೊಳ್ತೇನೆ. ಇದರಲ್ಲಿ ಇರುವ ಬೀಜ ಏನೂ ಆಗಲ್ಲ, ತುಂಬ ಒಳ್ಳೆಯದು ಅದು ಸಹ. ನಾವು ಯಾಕಂದರೆ ಫಿಲ್ಟ್ರ್ ಮಾಡ್ತೀವಲ್ಲ, ಏನಾಗಲ್ಲ. ಇದನ್ನೆಲ್ಲ ಹಾಕ್ಕೊಳ್ತೇನೆ ಫಸ್ಟ್. ನೋಡಿ, ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಈಗ ಇನ್ನು ಸ್ವಲ್ಪ ಮತ್ತೆ ಸ್ವಲ್ಪ ನುಣ್ಣಗೆ ಪೇಸ್ಟ್ ಆಗುತ್ತೆ. ಈ ಗರಿ ಗರಿ ಇರುತ್ತಲ್ಲ ಹಾಗೆಲ್ಲ ಇನ್ನು ಸ್ವಲ್ಪ ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ. ನೋಡಿ, ಈಗ ತುಂಬ ಚೆನ್ನಾಗಿ ಪೇಸ್ಟ್ ರೀತಿ ಆಗಿದೆ. ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತೇನೆ. ಈಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ವಾವ್, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ, ಕಲರ್ ಸಹ ಎಷ್ಟು ಚೆನ್ನಾಗಿದೆ ನೋಡಿ. ವಾವ್, ಇದನ್ನೆಲ್ಲ ಫಿಲ್ಟ್ರ್ ಮಾಡ್ಕೊಳ್ಬೇಕು ಫಸ್ಟು. ನೀವು ಈಗ ಸಹ ಕುಡಿಬೋದಂದರೆ ಪರವಾಗಿಲ್ಲ, ಸ್ವಲ್ಪ ನಮಗೆ ಕುತ್ತಿಗೆಯಲ್ಲಿ ಗರ್ಗರ್ ಅಂತ ಇರುತ್ತೆ ಅಷ್ಟೇ. ನೋಡಿ, ನೀವು ಡೈಲಿ ತಗೊಂಡ್ರೆ ತುಂಬ ಒಳ್ಳೆಯದು. ಯಾವುದು BP sugar ಎಲ್ಲ ಕಂಟ್ರೋಲ್ ಆಗುತ್ತೆ. ಇದು ಬೆಸ್ಟ್, ಎಲ್ಲದಕ್ಕೆ ಒಂದೇ ಮನೆ ಮದ್ದು ಅಂತಲೇ ಹೇಳ್ಬೋದು. ಹೊರಗಡೆ ಜ್ಯೂಸ್ಗಿಂತ ಮನೆಯಲ್ಲಿ ಮಾಡಿ ಕುಡಿಯೋದು ತುಂಬ ಒಳ್ಳೆಯದು, ಉತ್ತಮ. ಆರೋಗ್ಯವಾಗಿ ಸಹ ಇರ್ತಾರೆ, ಮಕ್ಕಳಿಗೆ ಸಹ ಮಾಡಿಕೊಡ್ಬೋದು. ಇದು ಕೂದಲು ಬೆಳೆದಿಲ್ಲ ಅಂತ ಒಂಥರ ಬಾಣ್ ತಲೆ ಇರುತ್ತಲ್ಲ, ಅವ್ರಿಗೆ ಸಹ ನೆಲ್ಲಿಕಾಯಿ ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ನೆಲ್ಲಿಕಾಯಿ ಅಂತ ಹೇಳ್ತಾರೆ, ಆಮ್ಲ ಅಂತ ಹೇಳ್ತಾರೆ, ತುಂಬ ಬೆಸ್ಟು. ಅದರಿಂದ ಪಿಕ್ಕಲು, ಡ್ರೈ ಫ್ರೂಟ್ಸ್ ಸಹ ಬರುತ್ತೆ. ಡೈಲಿ ಒಂದು ತಗೊಂಡ್ರೆ ಆಯಿತು. ನೋಡಿ, ಇಷ್ಟ ಆಗಿದೆ ನನಗೆ ಸಂಜೆ ಮತ್ತು ಈಗ ಸಾಕು. ನಾನು 2 ಹೊತ್ತು ಕುಡ್ತೀನಿ, ಬೆಳಿಗ್ಗೆ ಮತ್ತು ಸಂಜೆ. ನೈಟ್ ಟೈಮಲ್ಲಿ ಕುಡಿದು ಮಲಗ್ತೇನೆ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಜ್ಯೂಸು, ತುಂಬ ಚೆನ್ನಾಗಿದೆ. ನೀವು ಸಹ ಟ್ರೈ ಮಾಡಿ ಹೇಗಾಗಿದೆ ಅಂತೇಳಿ. ಸ್ವಲ್ಪ ಹುಳಿ ಹುಳಿ ಸ್ವೀಟ್ ಸ್ವೀಟು ಉಂಟು, ಸ್ವಲ್ಪ ನೀವು ಉಪ್ಪು ಸಹ ಹಾಕಿ ಕುಡಿಬೋದು. ಸೊ ಬೀಟ್ರೂಟ್ ಆದ್ದರಿಂದ ಸ್ವಲ್ಪ ಹಲೋ ಮಾಡಲ್ಲ, ಜಸ್ಟ್ ಜ್ಯೂಸ್ ಆಗಿ ತೊಗೊಳ್ಳಿ. ಒಂದು ಸ್ವೀಟು ಮಕ್ಕಳಿಗೆ ಆ ರೀತಿ ಕೊಡ್ಬೋದು, ತುಂಬ ಬೆಸ್ಟ್, ಒಳ್ಳೆ ಅಂತ ಹೇಳ್ಬೋದು. ಇದರಿಂದ ಯಾವುದು ರೋಗನೂ ಸಹ ಬರಲ್ಲ. ಸೊ ಒಂದು ತಿಂಗಳು ತಗೊಂಡು ನೋಡಿ, ನಿಮಗೆ ರಿಸಲ್ಟು ಗೊತ್ತಾಗುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ಸಹ ಕೊಡ್ಬೋದು. ನೆಲ್ಲಿಕಾಯಿ ಅಂತ ತುಂಬ ಒಳ್ಳೆಯದಂತಲೇ ಹೇಳ್ತೇನೆ. ನೀವು ಹೇಗಾಗಿದೆ ಅಂತ ಹೇಳಿ. ತುಂಬ ಜನ ವಾಯ್ಸ್ ಕೊಡ್ತಾ ಇದ್ದಿಲ್ಲ ಅಂತ ಹೇಳಿದ್ರು. ಆ ವಾಯ್ಸ್ ನಾನು ಸ್ವಲ್ಪ ಆರಾಮಿರಲಿಲ್ಲ, ಅದಕ್ಕೆ ಸೊ ನಾನು ವಾಯ್ಸು ಕೊಡಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಈಗ ಸಪೋರ್ಟ್ ಮಾಡಿ, ಒಳ್ಳೆ ಒಳ್ಳೆಯದು ರೆಸಿಪಿಯೊಂದಿಗೆ ಮತ್ತೆ ನಿಮ್ಮ ಹತ್ರ ಸಿಗ್ತೀನಿ. ನೋಡಿ, ನೀವು ಸಹ ಟ್ರೈ ಮಾಡಿ ಕುಡಿ, ಹೇಗಾಗಿದೆ ಅಂತ ಕಮೆಂಟ್ ಹೇಳಿ. Thank you.